So good morning friends. ಇವತ್ತು ಅಮ್ಮತ್ತಿ ನಗರದಲ್ಲಿ ಆ, ಕಸಗನ್ನೆಲ್ಲ ಸ್ವಚ್ಛ ಮಾಡಿದಂತಹ ಆ, ಟಾಟಾ ಎಸ್ಟೇಟ್ ಅವರು ಅವರೆಲ್ಲರೂ ಸಹ ಇಲ್ಲೇ ಇದ್ದಾರೆ. ನಾನು ಅವರೊಟ್ಟಿಗೆ ಒಂದೊಂದು ಸರಿ ಮಾತಾಡ್ಸ್ ಮಾತಾಡಿಸ್ಬಿಡ್ತೀನಿ ಅಂತ ಇದಕ್ಕೂ. ಇವತ್ತು ಬೆಳಿಗ್ಗೆಯಿಂದ ನಾನು ನೋಡಿದ ಪ್ರಕಾರ ಒಂದು ಒಂಬತ್ತು ಗಂಟೆಯಿಂದ ಎಲ್ಲರೂ ಸಹ ಈ ಅಮ್ಮತಿ ನಗರವನ್ನು ಕ್ಲೀನ್ ಮಾಡಿದ್ದಾರೆ. ಏನು ಕ್ಲೀನ್ ಮಾಡಿದಾರಾ ಕೇಮ್ ಸರ್ ಹೇಳಿ? ಅಮ್ಮತಿ ನಗರ ಚೆನ್ನಾಗಿದೆ ಇವಾಗ ಜಂಗ್ಲಿ?
ಚೆನ್ನಾಗಿದೆ, ಹೌದು, ಚೆನ್ನಾಗಿದೆ.
ಸೊ ಹಾಗಾಗಿ ನಾನು ಅಲ್ಲಿ ಆಫೀಸರ್ಗಳಿದ್ದಾರೆ, ಆಫೀಸರ್ ಸರಿ ಮಾತಾಡ್ಸ್ಬಿಡ್ತೀನಿ. ಸರ್ ಹೇಳಿ ಸರ್, ಈ ಅನುಭವ ಹೇಗಾಯಿತು? ಈ ವಿಷಯ ಯಾಕೆ ನಿಮ್ಮ ತಲೆಗೆ ಬಂತು? ಈ ವಿಷಯ ಹೇಳಿ.
ನಮ್ಮ ಸರೌಂಡಿಂಗ್ ನಮಗೆ ಕ್ಲೀನ್ ಆಗಿದ್ರೆ, ಹೈಜೀನ್ ಆಗಿದ್ರೆ ಎಲ್ಲರಿಗೂ ಒಳ್ಳೆಯದು. That is the main concept. ಹಾಗಾಗಿ ನಮ್ಮದು ಸುತ್ತ ಪರಿಸರ ಕ್ಲೀನ್ ಆಗಿರಲಿ ಅಂತ ಹೇಳಿ ನಾವು we have taken a step of cleaning it up.
Sir, ಆ, ಟಾಟಾ ಆ, ಅನಂತಪುರ ಎಸ್ಟೇಟ್ ಮತ್ತು ಯಾವ ಎಸ್ಟೇಟ್ ಹೇಳಿದ್ರಲ್ಲ ಸರ್?
ಆನಂದ್ಪುರ್ ಎಸ್ಟೇಟಿಂದ ಆಲ್ ತ್ರೀ ಡಿವಿಷನ್ಸ್ have, ಎಲ್ಲ ಮೂರು divisions we have done the work. So morning nine ಓ ಕ್ಲಾಕಿಂದ till now we are doing it. So let us see, hope for the best, and we'll do more and more which will be helpful for the society.
Sir ನೋಡಿ, ನಿಮಗೆ ನಾನು thanks ಹೇಳೋಷ್ಟು ದೊಡ್ಡ ಮನುಷ್ಯ ಅಲ್ಲ. ಯಾಕಂದರೆ ನಮ್ಮ ನಮ್ಮ ಜಾಗ ನಾವು ಕ್ಲೀನಾಗಿ ಇಟ್ಕೊಳ್ಬೇಕಂತ. ಅದಕ್ಕೆ ಮೊನ್ನೆ ಗೌರಿ ಗಣೇಶ ನಡೀತು. ಇವತ್ತು ನೀವು ನೋಡಬೇಕಾದ್ರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿದೆ ಸರ್. ಸೊ ಆ ದೇವರು ನಿಮಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತಕೊಂಡು ಅಷ್ಟೇ ನನ್ನಿಂದ ಹೇಳೋದು. ಆ ಭಾರತ ಮಾತೆ ನಿಮಗೆ ಒಳ್ಳೆಯದನ್ನೇ ಮಾಡಲಿ ಅಂತಕೊಂಡು ಹೇಳಿ. ಶಿವ, ಪಬ್ಲಿಕ್ ಆಗಿ ಏನನ್ನಿಸ್ತಾ ಉಂಟು?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಮ್ಮತ್ತಿ ಟೌನು ಮಾರ್ಕೆಟ್ ಸೈಡೆಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಂತೂ ಅಮ್ಮತ್ತಿ ಟೌನಿಂದ ಹೊರಗಡೆ ಅಂತಂದರೆ ಒಂದೊಂದು ಕಿಲೋಮೀಟ್ರ್ ಗಂಟ ಹೊರಗಡೆನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕ್ಲೀನೆಲ್ಲ ಭಾಳ ಬೊಂಬಾಟಾಗಿ ಮಾಡಿದ್ದಾರೆ.
ನಾವಿನ್ನು ಅವರನ್ನು ವರ್ಷ ವರ್ಷ ಕರೆಯೋದು ನಮ್ಮ ಮುಟಾಳ್ತನ ಆಗುತ್ತೆ. ನಾವು ಅಮ್ಮತಿಯನ್ನು ನಾವೇ ಕ್ಲೀನಾಗಿ ಇಟ್ಕೊಳ್ಳೋಣ, ಏನು ಹೌದಾ? ಪುನಃ ಅವರನ್ನ ಹೇಳ್ಬಿಟ್ಟು ಟಾಟಾದವ್ರು ಬಂದು ಕ್ಲೀನ್ ಮಾಡಲಿ ಅಂತ ಕೊಟ್ಟಿಲ್ಲ, ಯಾಕೆ ಕಾಸು ಹಾಕಿರೋದು ನಾವು. ಸೊ ಹಾಗೆ ನಾವು ಆ ಕಸವನ್ನು ಇಟ್ಕೊಳ್ಳೋಣ, ನಮ್ಮ ಜಾಗವನ್ನು ನಮ್ಮ ಮನೆ ಥರ ಇಟ್ಕೊಳ್ಳೋಣ ಅಂತ ಹೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you sir, thank you so much, thank you so much sir.
Thank you sir.